ॐ श्री राघवेन्द्राय नमः।
ಶ್ರೀ ಗುರುಭ್ಯೋ ನಮಃ. ಸ್ನೇಹಿತರೆ, ನಮ್ಮ ಗುರು Raghavendra ಟಿವಿಯಲ್ಲಿ rayaru ಮಾಡಿರುವಂಥ ಸಾಕಷ್ಟು ಪವಾಡದ ಮಾಹಿತಿಗಳನ್ನು ನಿಮ್ಮ ಮುಂದೆ ಈಗಾಗಲೇ ಹಂಚ್ಕೊಂಡಿದ್ದೀನಿ. ಇವತ್ತು ಕೂಡ rayaru ಮಾಡಿರುವಂತಹ ಬಹುದೊಡ್ಡ ಪವಾಡವನ್ನು ನಿಮ್ಮ ಮುಂದೆ ಹಂಚ್ಕೊಳ್ತಾ ಇದ್ದೀನಿ. ಶಿವಮೊಗ್ಗದಲ್ಲಿ ನಡೆದಿರುವಂತಹ ಘಟನೆ, ಪ್ರದೀಪ್ ಅವರ ಲೈಫ್ನಲ್ಲಿ ಇದು ನಡೆದಿರುವಂತಹದ್ದು. ಅವರು ನಮ್ಮ ಜೊತೆ ಫೋನಿನ ಸಂಪರ್ಕದಲ್ಲಿ ಅವರ ಒಂದು ಸಂಭಾಷಣೆಯ ಆಧಾರದ ಮೇಲೆಗೆ ಈ ಒಂದು ಮಾಹಿತಿಗಳನ್ನು ನಿಮ್ಮ ಮುಂದೆ ಹಂಚ್ಕೊಳ್ತಾ ಇದ್ದೀನಿ. ಸ್ನೇಹಿತರೆ, ರಾಯರ ಭಕ್ತರು ಯಾರೆಲ್ಲ ವಿಡಿಯೋನ ನೋಡ್ತಾ ಇದ್ದೀರಾ, ಮಿಸ್ ಮಾಡ್ದಂಗೆ ಕಡೆವರೆಗೂ ನೋಡಿ. ಏನಕ್ಕಪ್ಪ ಅಂತಂದ್ರೆ ನಿಮ್ಮ ಲೈಫ್ನಲ್ಲಿ ಕೂಡ ಇಂಥ ಕಷ್ಟಗಳು ಬರಬಹುದು, ಈ ರೀತಿಯಲ್ಲಿ ಸಹಾಯ ಆಗಬಹುದು. ಆ ಕಾರಣದಿಂದ ರಾಯರ ಭಕ್ತರು ಕಂಪ್ಲೀಟ್ ಆಗಿ ವಿಡಿಯೋನ ನೋಡಿ, ಹಾಗೆ ಶ್ರೀ ರಾಘವೇಂದ್ರ ನಮಃ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡೋದನ್ನ ಮರಿಬಿಡಿ ಸ್ನೇಹಿತರೆ. ಸ್ನೇಹಿತರೆ, ಪ್ರದೀಪ್ ಅವ್ರದ್ದು ಮೂಲತಃ ಶಿವಮೊಗ್ಗದ ಹತ್ರ ಒಂದು ಸಣ್ಣ ಹಳ್ಳಿ. ಅಲ್ಲಿಂದ ಏನ್ ಮಾಡ್ತಾರೆ, ಅವರ ತಂದೆ ತಾಯಿ ಶಿವಮೊಗ್ಗಕ್ಕೆ ವಲಸೆ ಬರ್ತಾರೆ. ಏನಕ್ಕೆ ವಲಸೆ ಬರ್ತಾರೆ ಅಂತಂದ್ರೆ ಮಗನ ವಿದ್ಯಾಭ್ಯಾಸಕ್ಕೋಸ್ಕರ. ಅವರಂತೂ ಓದ್ಲಿಲ್ಲ, ನನ್ನ ಮಗ ನನಗೆ ಚೆನ್ನಾಗಿರ್ಬೇಕು, ಅವನು ಒಂದು ಉತ್ತಮ ಮಟ್ಟದಲ್ಲಿ ಏನಿದೆ ಉನ್ನತ ಅಧಿಕಾರಿ ಆಗ್ಬೇಕು, ಒಂದು ದೊಡ್ಡ ಸ್ಥಾನಮಾನ ಅವನಿಗೆ ಜೀವನದಲ್ಲಿ ಸಿಗ್ಬೇಕು ಅನ್ನೋ ಒಂದು ಕಲ್ಪನೆಯನ್ನ ಇಟ್ಕೊಂಡು ಏನ್ ಮಾಡ್ತಾರೆ, ತಂದೆ ತಾಯಿ ಮಗನನ್ನ ತುಂಬಾ ಚೆನ್ನಾಗಿ ಓದಿಸ್ತಾ ಇರ್ತಾರೆ. ಅದೇ ರೀತಿಯಲ್ಲಿ ಪ್ರದೀಪ್ ಅವ್ರು ಕೂಡ ಏನ್ ಕಡಿಮೆ ಇಲ್ಲ, ತುಂಬಾ ಚೆನ್ನಾಗಿ ಓದ್ತಾ ಇರ್ತಾರೆ, ಒಳ್ಳೆ ಮಾರ್ಕ್ಸ್ ತೆಗಿತಾ ಇರ್ತಾರೆ, ಮತ್ತೆ ಕೆಲವೊಂದಷ್ಟು ಸ್ಕಾಲರ್ಶಿಪ್ ಅಂತೆ ಹಾಗೆಲ್ಲ ಬರ್ತಾ ಇರ್ತಾರೆ, ರ್ಯಾಂಕ್ ತೆಗಿತಾ ಇರ್ತಾರೆ, ಒಳ್ಳೆ ವಿದ್ಯಾರ್ಥಿ ಆಗಿರ್ತಾರೆ. ಆಮೇಲೆ ಇವರು ತಂದೆ ತಾಯಿದು ಏನಪ್ಪಾ ಕೆಲಸ ಅಂತಂದ್ರೆ, ಇವರ ತಂದೆ ಒಂದು ಶಿವಮೊಗ್ಗಕ್ಕೆ ಬಂದ್ಮೇಲೆ ಏನ್ ಮಾಡ್ತಾರೆ, ಒಂದು ಸಣ್ಣ ಮನೇನ ಹೇಗೋ ಇಟ್ಕೊಂಡು ಮಾಡ್ತಾರೆ. ಹಾಗೆ ಇವರು ಒಂದು ಓದಿರಲ್ಲ ಇವರು ಅಷ್ಟು ಹೆಚ್ಚಾಗಿ. ಒಂದು ಅಂಗಡಿಯಲ್ಲಿ ಅಂದ್ರೆ ಏನಂತಾರೆ, ದಿನಸಿ ಅಂಗಡಿಯಲ್ಲಿ ಏನ್ ಮಾಡ್ತಾರೆ, ಕಿರಾಣಿ ಅಂಗಡಿಯಲ್ಲಿ ಇವರು ಪಟ್ಟಣ ಕಟ್ಟದಂತೆ, ಅಲ್ಲಿ ಕಸ ಗುಡ್ಸೋದಂತೆ, ಈ ತರ ಸಣ್ಣ ಪುಟ್ಟ ಕೆಲಸಗಳನ್ನೆಲ್ಲ ಕೂಡ ಮಾಡ್ಕೊಡ್ತಿರ್ತಾರೆ. ಇವರಿಗೆ ಒಂದು ಅಲ್ಪ ಸ್ವಲ್ಪ ಸಂಬಳ ಬರ್ತಾ ಇರತ್ತಂತೆ. ಆಮೇಲೆ ಇವರ ತಾಯಿ ಕೂಡ ಸುಮ್ಮನೆ ಕುತ್ಕೊಂಬಾರ್ದು ಮನೆಯಲ್ಲಿ ಅಂತ ಹೇಳ್ಬಿಟ್ಟು ಏನ್ ಮಾಡ್ತಾರೆ, ಮಗನಿಗೇನಿದೆ ಡಬ್ಬಿಗೆ ಊಟ ಹಾಕಿ ಅದೇನಿದೆ ಕೊಟ್ಟು ಕಳ್ಸಿದ್ಮೇಲೆ, ಅವನನ್ನ ಕಾಲೇಜಿಗೆ ಕಳ್ಸಿದ್ಮೇಲೆ ಮಗನ್ನ ಈ ತಾಯಿ ಕೂಡ ಬೇರೆಯವ್ರ ಮನೆಗೆ ಹೋಗಿ ಕೆಲಸ ಮಾಡಿ ಒಂದೆರಡು ಮೂರು ಮನೆಗಳ ಕೆಲಸವನ್ನ ಏನಿದೆ ಮಾಡಿಕೊಟ್ಟು ಮನೆಯ ಬಾಡಿಗೆ ತೂಗಿಸುವಂತಹದ್ದು, ಮನೆಗೆ ದಿನಸಿಯನ್ನ ನೋಡ್ಕೊಳ್ಳುವಂಥದ್ದು, ಈ ರೀತಿ ಗಂಡನಿಗೆ ನೆರವಾಗ್ತಾ ಇರ್ತಾರಂತೆ. ಹೀಗೆ ನಡ್ಕೊಂಡು ಬರ್ತಾ ಇರ್ತಂತೆ. ಸ್ವಲ್ಪ ತಿಂಗಳು ಆದ ನಂತರ ಏನಪ್ಪಾ ಆಗುತ್ತಂತಂದ್ರೆ, ಅವ್ರಿಗೇನು ಈ ಪ್ರದೀಪ್ ಅವ್ರ ತಂದೆ ಇದಾರಲ್ಲ, ಅವರು ಇದ್ದಕ್ಕಿದ್ದಂಗೆ ಅಂಗಡಿಯಲ್ಲಿ ಕುಸ್ತು ಬಿದ್ದೋಗ್ತಾರಂತೆ. ಆಮೇಲೆ ಪ್ರದೀಪ್ ಅವ್ರು ಅವತ್ತು ಆ್ಯಕ್ಚುಲಿ ಕಾಲೇಜಲ್ಲಿ ಇದ್ರಂತೆ. ಅವ್ರಿಗೆ ಕಾಲ್ ಬರುತ್ತೆ, ನಿಮ್ಮ ತಂದೆ ಈ ರೀತಿ ಕುಸ್ತು ಬಿದ್ದೋಗ್ಬಿಟ್ಟಿದ್ದಾರೆ, ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ಬೇಕು, ನಾವಿಲ್ಲೆಲ್ಲ ಬಂದಿದ್ದೀವಿ, ನೀವು ಬಂದ್ಬಿಡಿ ಅಂತ ಹೇಳ್ಬಿಟ್ಟು. ಅದೇ ಟೈಮ್ಗೆ ಇವ್ರು ಆಗಲೇ ಹೋಗೋ ಅಷ್ಟೊತ್ತಿಗೆ ಏನಿದೆ ಅಂಗಡಿ ಹತ್ರ ಇವ್ರನ್ನ ಆಲ್ರೆಡಿ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಿದ್ರಂತೆ. ಅವ್ರ ತಾಯಿ ಕೂಡ ಬಂದಿದ್ರಂತೆ. ಸೊ ಹಾಸ್ಪಿಟ್ಲಲ್ಲಿ ಏನಿದೆ ಕೆಲವೊಂದಷ್ಟು ಟೆಸ್ಟ್ಗಳನ್ನೆಲ್ಲ ಮಾಡಿಸಿದ್ರಂತೆ. ಯಾಕೆ ಸಡನ್ ಆಗಿ ಬಿದ್ರು, ಏನಾದರೂ ಹೈ ಬಿ ಪಿ ಆಯ್ತಾ, ಏನಾದರೂ ಶುಗರ್ ಜಾಸ್ತಿ ಆಯ್ತಾ, ಇಲ್ಲ ಲೋ ಶುಗರ್ ಆಯ್ತಾ, ಲೋ ಬಿ ಪಿ ಆಯ್ತಾ, ಏನು ಈ ರೀತಿ ಎಲ್ಲ ಚೆಕಪ್ಸ್ ಎಲ್ಲ ಮಾಡಿದ್ರಂತೆ. ಆದರೆ ಇವರಿಗೆ ಕೊನೆಗೆ ಏನಿದೆ ಕೆಲವೊಂದಷ್ಟು ಇ ಸಿ ಜಿ ಮತ್ತು ಇಕೋ ಟೆಸ್ಟ್ ಎಲ್ಲ ಹಾರ್ಟಿಗೆ ಸಂಬಂಧಪಟ್ಟಿದ್ದೆಲ್ಲ ಮಾಡಿಸಿದ್ಮೇಲೆ ಏನಾಯಿತು, ಇವರ ಹಾರ್ಟ್ನಲ್ಲಿ ಏನೋ ಸಣ್ಣ ಒಂದು ಪಿನ್ ಹೋಲ್ ಅಷ್ಟೇನೋ ಇದೆ ಅನ್ನೋ ರೀತಿಲಿ, ಹೋಲಿಂಗ್ ಇದೆ ಅನ್ನೋ ರೀತಿಯಲ್ಲಿ ಏನೋ ಡಾಕ್ಟ್ರು ಸಂಶಯವನ್ನ ವ್ಯಕ್ತಪಡಿಸಿದ್ರಂತೆ. ಇವರು ಹಾರ್ಟು ಅಂತಿದ್ದಂಗೆ ಇವ್ರಿಗೆ ಪ್ರದೀಪ್ ಅವ್ರಿಗೆ ತಾಯಿಗೆ ಅಲ್ಲೇ ಕಣ್ಣೀರು ಬಂದ್ಬಿಟ್ಟಿದೆ. ಹೇಗೋ ಡಾಕ್ಟ್ರು ಸಮಾಧಾನ ಮಾಡಿ ಮಾತ್ರೆಗಳನ್ನ ಕಟ್ ಕಳಿಸಿ ಒಂದೆರಡು ತಿಂಗಳು ನೋಡೋಣ ಅಂತ ಹೇಳ್ಬಿಟ್ಟು ಹಾಗೆ ಮುಂದಕ್ಕೆ ಹಾಕಿದ್ದಾರೆ. ಸರಿ ಅಂತ ಹೇಳ್ಬಿಟ್ಟು ಬಂದ್ಮೇಲೆ ಹೇಳಿದ್ದಾರೆ. ಡಾಕ್ಟ್ರು ಕೂಡ ಹೇಳಿದ್ರಂತೆ, ಕೆಲಸ ಎಲ್ಲ ಜಾಸ್ತಿ ಇವ್ರ ಕೈಲಿ ಮಾಡಿಸ್ಬಾರ್ದು, ಇವ್ರು ಏನಿದೆ ಸ್ವಲ್ಪ ಬೆಡ್ ರೆಸ್ಟ್ ತೊಗೊಬೇಕು ಅಂತ. ಹೀಗೆ ಬರ್ತಾ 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 ಏನಾಗುತ್ತೆ, ಒಂದ್ ಎರಡು ತಿಂಗಳಾಗುತ್ತೆ. ಆಮೇಲೆ ಸ್ವಲ್ಪ ಅಲ್ಪ ಹಣ ಇತ್ತಲ್ಲ ಅದನ್ನೆಲ್ಲ ಮನೆ ಸಂಸಾರಕ್ಕೆ ತೂಗಿಸ್ಕೊಳ್ತಾರೆ, ಬಾಡಿಗೆ ಕಟ್ತಾರೆ. ಆದ್ರೆ ಮುಂದಕ್ಕೆ ಬಾಡಿಗೆ ಕೂಡ ಕಟ್ಟೋಕ್ಕಾಗೋದಿಲ್ಲ ಅಂತಹ ಪರಿಸ್ಥಿತಿಗೆ ಬಂದ್ಬಿಡುತ್ತೆ. ಆಗ ಏನ್ ಮಾಡ್ತಾರೆ ಪ್ರದೀಪ್ ಅವರು, ಕಾಲೇಜ್ ಮುಗಿಸ್ಕೊಂಡು ಬಂದ ನಂತರ ಮನೆಯ ಪರಿಸ್ಥಿತಿಯನ್ನ ಆ ಗಂಭೀರತೆಯನ್ನ ಅರ್ಥಕೊಂಡು ಏನ್ ಮಾಡ್ತಾರೆ, ಒಂದು ಕೊರಿಯರ್ ಬಾಯ್ ಆಗಿ ಕೆಲಸ ಮಾಡ್ತಾರೆ ಸಾಯಂಕಾಲದದ್ದು. ಕೆಲವೊಂದು ಟೈಮ್ ಏನಿದೆ ಕೊರಿಯರಲ್ಲಿ ಕೆಲಸ ಇಲ್ದಿದ್ದಾಗ ಏನ್ ಮಾಡ್ತಾರೆ, ಈ ಸ್ವಿಗ್ಗಿ ಮತ್ತೆ ಝೊಮ್ಯಾಟೊ ಏನಿದೆ ಅದನ್ನು ಕೂಡ ಏನಿದೆ ಮಾಡುವಂಥ ಕೆಲ್ಸಗಳು ಕೂಡ ಮಾಡೋದಕ್ಕೆ ಟ್ರೈ ಮಾಡ್ತಾರಂತೆ. ಹೀಗೆ ಏನು ಸಣ್ಣ ಪುಟ್ಟ ಕೆಲ್ಸಗಳೆಲ್ಲ ಸಿಗುತ್ತೆ ಅದರೆಲ್ಲವನ್ನೂ ಕೂಡ ಮಾಡ್ತೀನಿ ಅಂತ ಅವರು ಹೇಳ್ಕೊಂಡ್ರು. ಅಷ್ಟು ಕಷ್ಟಪಟ್ಕೊಂಡವರು ಬಂದ್ರಂತೆ. ನಂತರದ ದಿನಗಳಲ್ಲಿ ಏನ್ ಮಾಡ್ತಾರೆ, ಮನೆಗೆ ಇವರು ಕೂಡ ಒಂದಷ್ಟು ನೆರವಾಗೋದಕ್ಕೆ ಹೋಗ್ತಾರೆ. ನಂತರ ಒಂದ್ ಎರಡು ಮೂರು ತಿಂಗಳು ಹೀಗೆ ಕಳೆಯುತ್ತಂತೆ. ಡಾಕ್ಟರ್ ಹತ್ರ ಪುನಃ ಏನಿದೆ ಚೆಕಪ್ ಕರ್ಕೊಂಡು ಹೋದಾಗ ಡಾಕ್ಟರ್ ಹೇಳ್ತಾರಂತೆ, ಇಲ್ಲ ಇದು ಆಪರೇಷನ್ ಮಾಡುವ ಸಂಭವ ಇದೆ, ಒಂದಿಷ್ಟು ಲಕ್ಷಗಳನ್ನ ನೀವೇನಿದೆ ನೀವು ರೆಡಿ ಮಾಡ್ಕೊಳ್ಬೇಕು, ಅಂದಾಜು ಒಂದು ಮೂರರಿಂದ ನಾಲ್ಕು ಲಕ್ಷ ರೂಪಾಯಿ ಆಗ್ಬೋದು ಅನ್ನೋ ಒಂದು ಮಾಹಿತಿನ ಕೊಡ್ತಾರಂತೆ. ಇದನ್ನ ಕೇಳಿದ್ಮೇಲೆ ಅಮ್ಮ ಮಗನಿಗೆ ತುಂಬಾ ಕಣ್ಣೀರ್ ಹಾಕ್ಬಿಡ್ತಾರೆ. ಅಯ್ಯೋ ಡಾಕ್ಟ್ರೇ ನಿಜವಾಗ್ಲೂ ಆಗೋದಿಲ್ಲ, ನಾವು ತುಂಬಾ ಬಡವರು, ನಾವು ಹತ್ತು ಸಾವಿರ ರೂಪಾಯಿ ಅಡ್ಜಸ್ಟ್ ಮಾಡೋದಕ್ಕೆ ನಮ್ಮ ಕೈಲಿ ಸಾಧ್ಯ ಇಲ್ಲ, ಇನ್ನು ನಾವು ಎಲ್ಲಿಂದ ತರೋಣ ಅಷ್ಟಷ್ಟೊಂದು ಹಣ ಅನ್ನೋ ರೀತಿಯಲ್ಲಿ ಇವರು ಹೇಳ್ತಾರಂತೆ. ಡಾಕ್ಟ್ರು ಇಲ್ಲ ನೀವು ರೆಡಿ ಇಟ್ಕೊಂಡ್ರಿ, ಯಾವುದಕ್ಕೂ ನಾನು ಹೇಳ್ತೀನಿ ಅನ್ನೋ ರೀತಿಯಲ್ಲಿ ಹೇಳ್ತಾರೆ. ನಂತರ ಏನ್ ಮಾಡ್ತಾರೆ, ತಂದೆನ ಕರ್ಕೊಂಬಂದು ಹೇಗೋ ಮನೆಗೆ ಬರ್ತಾರೆ. ಅದಾದ ಕೆಲವೇ ದಿನಗಳಲ್ಲಿ ಇವ್ರಿಗೆ ಇನ್ನೊಂದು ಸುದ್ದಿ ಬರುತ್ತೆ ಕಾಲೇಜಿಂದ. ಏನಪ್ಪಾ ಅಂತಂದ್ರೆ, ಒಂದು ಏನಿದೆ ಸೆಮ್ ಹತ್ರ ಬಂದಿದೆ, ನೀವು ಫೀಸಸ್ನೆಲ್ಲ ಪೇ ಮಾಡಬೇಕು, ಅಡ್ಮಿಷನ್ ಆಗಬೇಕು, ಹಾಗೆ ಹೀಗೆ ಏನೇನೋ ಕಾಲೇಜಿಂದೆಲ್ಲ ಒಂದಷ್ಟು ನ್ಯೂಸ್ ಬರುತ್ತೆ. ಇವ್ರ ಕಾಲೇಜ್ ಫೀಸ್ನು ಒಂದು ಕಡೆ ಅಡ್ಜಸ್ಟ್ಮೆಂಟ್ ಮಾಡಬೇಕು, ಮತ್ತೆ ತಂದೆಗೂ ಕೂಡ ನೆರವಾಗಬೇಕು. ಇವ್ರ ಹತ್ರ ಒಂದು ರೂಪಾಯಿ ಇಲ್ವಂತೆ ಪ್ರದೀಪ್ ಅವ್ರ ಹತ್ರ. ಏನ್ ಮಾಡ್ಬೇಕು ಏನ್ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಹತ್ಕೊಂಡ್ ಕೂತ್ಕೊಂಡ್ಬಿಡ್ತಾರೆ. ಹೀಗೆ ಅಳ್ತಾ ಅಳ್ತಾ ಜೀವನವನ್ನ ಸಾಗಿಸ್ಲಿಕ್ಕೆ ಆಗಲ್ಲ, ಒಂಥರ ದುಸ್ಥಿತಿ ಅನ್ನೋದು ನಿರ್ಮಾಣ ಆಗ್ಬಿಡುತ್ತೆ ಅವ್ರ ಲೈಫ್ನಲ್ಲಿ. ಮತ್ತೆ ಇವರ ಲೈಫ್ನಲ್ಲಿ ಏನಪ್ಪಾ ಅಂತಂದ್ರೆ ಸಾಕಷ್ಟು ಮುಂದಿನ ದಿನಗಳಲ್ಲಿ ಮಿರಾಕಲ್ಸ್ ಆಗ್ತಾ ಹೋಗುತ್ತೆ. ಏನ್ ಮಿರಾಕಲ್ಸ್ ಅಪ್ಪ ಅಂತಂದ್ರೆ, ಇವರ ಒಬ್ರು ಸ್ನೇಹಿತರಿರ್ತಾರೆ ರಾಹುಲ್ ಅಂತ ಹೇಳ್ಬಿಟ್ಟು. ರಾಹುಲ್ ಅವರು ಅಪ್ಪಟ ರಾಯರ ಭಕ್ತರು. ಇವ್ರಿಗೆ ರಾಹುಲ್ಗೆ ಅಷ್ಟೇನ್ ಪರಿಚಯ ಇರೋದಿಲ್ಲ. ಯಾಕಂತಂದ್ರೆ ಪ್ರದೀಪ್ ಎಂತ ವ್ಯಕ್ತಿ ಅಂತಂದ್ರೆ ಕಾಲೇಜ್ಗೆ ಹೋದ್ನ ಬಂದ್ನ ಯಾರನ್ನೂ ಮಾತಾಡಿಸ್ತಾ ಇರ್ಲಿಲ್ಲ. ಏನೋ ಒಂಥರ ಗಂಭೀರತೆಯಿಂದ ಕೂತ್ಕೊಳ್ಳೋವಂತಹದ್ದು, ಪಾಠ ಕೇಳೋವಂತಹದ್ದು, ಅವ್ನ್ ಓದಾಯ್ತು ಅವ್ನ್ ಕೆಲ್ಸ ಆಯ್ತು, ಆ ರೀತಿ. ಬೇರೆ ಫ್ರೆಂಡ್ಸ್ ತರ ಏನಿದೆ ಒಂದ್ ಸ್ವಲ್ಪ ಜಾಲಿ ಮಾಡೋದು, ಮತ್ತೇನಿದೆ ಕಾಲೇಜ್ ಅಂದ್ಮೇಲೆಲ್ಲ ಇದ್ದೇ ಇರುತ್ತೆ, ಮಾತಾಡೋದು, ಹಾಸ್ಯ ಮಾಡೋದು ಎಲ್ಲ, ಇಲ್ಲ ಬಂಕ್ ಮಾಡೋದು ಏನೂ ಇರ್ಲಿಲ್ಲ. ಯಾಕಂದ್ರೆ ಇವ್ರಿಗೆ ಮನೆಯ ಪರಿಸ್ಥಿತಿ ಹಂಗಿತ್ತು. ಏನೋ ನಾನು ಎಲ್ಲಿ ಡೈವರ್ಟ್ ಆಗ್ಬಿಡ್ತೀನೋ ಅನ್ನೋ ಥರ ತಲೆ ತಗ್ಗಿಸ್ಕೊಂಡು ಹೋಗೋದು, ತಲೆ ತಗ್ಗಿಸ್ಕೊಂಡು ಬರೋದು ಅನ್ನೋ ಅಷ್ಟ್ರ ಮಟ್ಟಿಗೆ ಅವ್ರು ಇದ್ರಂತೆ. ರಾಹುಲ್ ಅನ್ನೋ ಏನಿದೆ ವ್ಯಕ್ತಿ ನೋಡಿ ಇವ್ರನ್ನ ಏನಾಯ್ತು ಮಗ ಅನ್ನೋ ಥರ ಇವ್ರನ್ನೆಲ್ಲ ಮಾತಾಡಿಸಿ, ಏನಕ್ಕೆ ಅಷ್ಟೊಂದು ಒಂಥರ ಕಣ್ಣೆಲ್ಲ ಕೆಂಪಗಾಗೋಗಿದೆ, ಏನಾಯ್ತು ಏನಾಯ್ತು ಹೇಳು ಪರವಾಗಿ. ಇವನು ಹೇಳ್ಕೊಂಡಿಲ್ಲ ಪ್ರದೀಪು, ಇಲ್ಲ ಇಲ್ಲ ಏನೂ ಇಲ್ಲ ಏನೂ ಇಲ್ಲ ಅಂತ. ಆ್ಯಕ್ಚುಲಿ ರಾಹುಲ್ ಕೂಡ ತುಂಬಾ ಒಳ್ಳೆ ಹುಡುಗ ಆಗಿರ್ತಾನೆ. ಅವ್ರ ತಂದೆ ತಾಯಿ ಕೂಡ ತುಂಬಾ ಕಷ್ಟಪಟ್ಕೊಂಡೆ ಬಂದಿರೋದ್ರಿಂದ ಅವನಿಗೆ ಸಮಸ್ಯೆ ಬೇಗ ಅರ್ಥ ಆಗುತ್ತೆ. ಬೇರೆಯವರೆಲ್ಲ ಹಂಗ್ಸಿರ್ಬೋದು, ಆದ್ರೆ ಅವನಿಗೆ ಸಮಸ್ಯೆ ಅರ್ಥ ಆಗುತ್ತೆ, ಏನೋ ಆಗಿದೆ ಪಾಪ ಅಂತ ಹೇಳ್ಬಿಟ್ಟು. ಏನಿದೆ ರಾಹುಲ್ ಬಂದು ಈ ಹುಡುಗನ ಪ್ರದೀಪ್ನ ತುಂಬಾ ಚೆನ್ನಾಗಿ ಮಾತಾಡಿಸಿ ಏನಾಗಿದೆ ಹೇಳು ಪರವಾಗಿಲ್ಲ ಅಂತೆಲ್ಲ ಹೇಳ್ಕೊಳ್ತಾನಂತೆ. ಆವಾಗ ಮನೆಯ ಪರಿಸ್ಥಿತಿಯ ಎಲ್ಲಾ ಸನ್ನಿವೇಶಗಳನ್ನು ಕೂಡ ಏನಿದೆ ಪ್ರದೀಪು ರಾಹುಲ್ಗೆ ಹೇಳ್ತಾರೆ. ಇಲ್ಲ ನನ್ಗೆ ಈ ಥರ ಆಗಿದೆ ಮಗ, ನನ್ಗೆ ಈ ಥರ ತುಂಬಾ ಇದಾಗಿದೆ ಅನ್ನೋ ಥರ ಎಲ್ಲ ಹೇಳ್ಕೊಳ್ತಾರಂತೆ. ನಂತರ ಏನ್ ಮಾಡ್ತಾರಂತಂದ್ರೆ ಇವ್ರ ಕೈಲಿ ಏನಿದೆ ರಾಹುಲ್ ಕೈಲಿ ಕೂಡ ದುಡ್ಡನ್ನ ಅಡ್ಜಸ್ಟ್ ಮಾಡ್ಲಿಕ್ಕೆ ಆಗಲ್ಲ. ನಂತರ ಏನಿದೆ ಅವ್ರು ಒಂದೇ ಮಾತು ಹೇಳ್ತಾರಂತೆ, ನಾನ್ ನಂಬಿರೋ ದೇವ್ರನ್ನ ಕೇಳ್ಕೊಳ್ತೀನಿ, ನಾನು ನಂಬೋದು ಗುರು Raghavendra ಸ್ವಾಮಿಗಳನ್ನ, ಅವರು ತುಂಬಾ ಏನಿದೆ ಮಿರಾಕಲ್ಸ್ ಮಾಡ್ತಾರೆ, ನನಗೂ ಕೂಡ ತುಂಬಾ ಕಷ್ಟಗಳಿತ್ತು, ಅವರೇ ನನ್ನ ಲೈಫ್ನಲ್ಲಿ ಎಲ್ಲ ಕೂಡ ಸಾಲ್ವ್ ಮಾಡಿರೋಂತಹದ್ದು, ನಾನು ಇವತ್ತಿಂಥ ದೊಡ್ಡ ಕಾಲೇಜ್ನಲ್ಲಿ ಓದ್ತಾ ಇದ್ದೀನಿ ಅಂತಂದ್ರೆ ಅದಕ್ಕೆ Raghavendra ಸ್ವಾಮಿಗಳೇ ಕಾರಣ ಅಂತ ಹೇಳ್ಬಿಟ್ಟು ಏನಿದೆ ರಾಹುಲ್ ಎಲ್ಲ ಹೇಳ್ತಾರಂತೆ. ಆಮೇಲೆ ಏನಿದೆ ಪ್ರದೀಪ್ಗೆ ಒಂಚೂರು ಭರವಸೆ ಬರುತ್ತೆ, ಹೌದಾ ಯಾರವರು ಗುರು Raghavendra ಸ್ವಾಮಿಗಳು, ನಾನು ಕೇಳಿದ್ದೀನಿ ಬಟ್ ಅಷ್ಟ್ರ ಬಗ್ಗೆ ನನಗೇನು ಮಾಹಿತಿ ಇಲ್ಲ ಅವ್ರ ಬಗ್ಗೆ, ನನಗೆ ಸಾಯಿಬಾಬಾ ದತ್ತಾತ್ರೇಯ ಈ ಥರ Raghavendra ಎಲ್ಲ ನಾನು ಸುಮ್ಮನೆ ಕೇಳಿದ್ದೀನಿ ಅಂದ್ರೆ ಯಾರು ಇವರು ಅನ್ನೋ ಮಾಹಿತಿನ ಪಡೆದುಕೊಳ್ತಾರಂತೆ. ಹೀಗೆ ಅವ್ರ ಬಗ್ಗೆ ಸಾಕಷ್ಟು ಮಾಹಿತಿಗಳನ್ನ ತಿಳ್ಕೊಳ್ತಾ ಮತ್ತೆ ಏನಿದೆ ಆ ಸರಿ ಅಂತ ಹೇಳ್ಬಿಟ್ಟು ರಾಹುಲೇ ಒಂದ್ ಸ್ವಲ್ಪ ಹಣವನ್ನ ಅಡ್ಜಸ್ಟ್ಮೆಂಟ್ ಮಾಡ್ತಾರಂತೆ. ನೀನ್ ಏನಿದೆ ನೀನು ಒಂದೆರಡು ದಿವಸ ನನ್ನ ಜೊತೆಗೆ ಬಾ, ನಿನ್ಗೊಂದು ಒಳ್ಳೆ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ಬಿಟ್ಟು ಹೇಳ್ತಾರಂತೆ. ಈ ಪ್ರದೀಪ್ ಆಕ್ಚುಲಿ ಬಿಟ್ಟು ಬರೋದಕ್ಕೆ ರೆಡಿ ಇರೋದಿಲ್ಲ. ಮನೆಯ ಪರಿಸ್ಥಿತಿ ತುಂಬಾ ಗಂಭೀರತೆ ಇರುತ್ತೆ. ಎರಡು ದಿವಸ ಬಿಟ್ರೆ ಆ ಕೊರಿಯರ್ ಬಾಯ್ ಕೆಲಸ ಮಾಡ್ತಿರ್ತಾರಲ್ಲ, ಎರಡು ದಿವಸದ ಇನ್ಕಮ್ ಹೊರಟೋಗುತ್ತೆ, ಇಲ್ಲ ನಾನು ಎಲ್ಲೂ ಬರಲ್ಲ ಅಂತ. ಆಗೇನ್ ಮಾಡ್ತಾರೆ, ಒತ್ತಾಯಪೂರ್ವಕವಾಗಿ ಹೇಗೋ ರಾಹುಲ್ ಒಂದು ರಾಯರ ಪ್ರತಿರೂಪ ಅಂತ ಹೇಳ್ಬೋದು ಆ ವ್ಯಕ್ತಿನ, ಅಷ್ಟು ಮುಗ್ಧ ವ್ಯಕ್ತಿ, ಇಲ್ಲ ಬಾ mantralaya ಕ್ಕೆ ಹೋಗೋಣ ಅಂತ ಹೇಳಿ ಕೆಂಪು ಬಸ್ಸು, ಆ ಕೆಂಪು ಬಸ್ನ ಹತ್ಕೊಂಡು ಏನಿದೆ ಅಲ್ಲಿ mantralaya ಕ್ಕೆ ಹೋಗ್ತಾರಂತೆ. mantralaya ದಲ್ಲಿ ಏನಿದೆ ಆ ಒಂದು ಪ್ರದೀಪ್ಗೆ ಬೃಂದಾವನ ನೋಡಿದ್ಮೇಲೆ ಕಣ್ಣಲ್ಲೂ ಧಾರಾಕಾರವಾಗಿ ಕಣ್ಣಲ್ಲಿ ನೀರು ಬಂದ್ಬಿಡುತ್ತಂತೆ, ಅಷ್ಟೊಂದು ಹತ್ತು ಬಿಡ್ತಾರಂತೆ. ಅದ್ ಏನಾಯ್ತು ಅಂತ ಗೊತ್ತಿಲ್ವಂತೆ. ಯಾರೋ ವ್ಯಕ್ತಿ ನಾನಿದ್ದೀನಿ ನಿನ್ ಜೊತೆಗೆ ಅನ್ನೋ ಒಂದು ಅಶ್ರೀರ ವಾಣಿ ಪ್ರದೀಪ್ಗೆ ಕೇಳಿಸುತ್ತಂತೆ. ನಂತರ ಏನಿದೆ ಅಲ್ಲಿ ಮೃತಿಕಾ ಪ್ರಸಾದ ತಗೊಳ್ತಾರಂತೆ. ಆಮೇಲೆ ರಾಯರ ಪರಿಮಳ ಪ್ರಸಾದವನ್ನ ತಗೊಳ್ತಾರಂತೆ. ಹಾಗೆ ಮನೆಗೆ ಬರ್ತಾರಂತೆ. ತಂದೆಗೇನಿದೆ ಹಣೆಗೆ ಮೃತ್ತಿಕೆಯನ್ನ ಹಚ್ಚಿ ಹಾಗೆ ಒಂದು ಸಣ್ಣ ಲೋಟದಲ್ಲಿ ಒಂದು ಸಾಸಿವೆ ಕಾಳಿನಷ್ಟು ಮೃತ್ತಿಕೆಯನ್ನ ಹಾಕಿ ಭಕ್ತಿಯಿಂದ ಅದಕ್ಕೆ ತುಳಸಿಯನ್ನ ಹಾಕಿ ರಾಯರ ಮುಂದೆ ನಿಂತ್ಕೊಂಡು ತನ್ನ ಕಷ್ಟಗಳನ್ನ ಹೇಳ್ಕೊಂಡು ತನ್ನ ತಂದೆಗೆ ಈ ರೀತಿ ಕುಡಿಸ್ತಾ ಬರ್ತಾರಂತೆ. ಸುಮಾರು ಏಳೆಂಟು ಗುರುವಾರ ಹೀಗೆ ಮಾಡ್ತಾರಂತೆ ಅವರು. ಹೀಗೆ ಮಾಡ್ತಾ ಮಾಡ್ತಾ ಮನೆಗೆ ಮೃತ್ತಿಕೆ ಬಂದ ಮೇಲೆ parimala prasada ಬಂದ ಮೇಲೆ ರಾಯರದು ಸಣ್ಣ ಫೋಟೋ, ಅದೊಂದು ಹತ್ತು ರೂಪಾಯಿ ಇರ್ಬೋದೇನೋ ಅನ್ಸುತ್ತೆ ಅಷ್ಟೇ, ಆ ರೀತಿಯ ಒಂದು ಪೇಪರ್ ಫೋಟೋ ತಗೊಂಬಂದಿರ್ತಾರೆ. ಅದಕ್ಕೆ ಇವ್ರು ಏನಿದೆ ಭಕ್ತಿಯಿಂದ ಒಂದು ಹೂವನ್ನ ಇಟ್ಟು ಏನಿದೆ ಪ್ರದೀಪ್ ಅವರು ಪ್ರಾರ್ಥನೆಯನ್ನ ಮಾಡ್ಕೊಳ್ತಿರ್ತಾರೆ. ಏನೋ ಮನೆಯಲ್ಲಿ ಒಂಥರ ಪಾಸಿಟಿವ್ ವೈಬ್ರೇಷನ್ ಅಂತೆ, ನನ್ಗೆ ಯಾರೋ ಭರವಸೆ, ಯಾರೋ ಇದಾರೆ ನಮ್ಮ ಜೊತೆ, ನಮ್ಮನ್ನ ಯಾರೋ ಕಾಪಾಡ್ತಿದ್ದಾರೆ ಅನ್ನೋ ಒಂದು ಏನಿದೆ ಫೀಲ್ ಇವರಿಗೆ ಬರ್ಲಿಕ್ಕೆ ಶುರುವಾಗುತ್ತೆ ಅಮ್ಮ ಮಗನಿಗೆ. ಮತ್ತೆ ತಂದೆಯ ಆರೋಗ್ಯದಲ್ಲಿ ಕೂಡ ಏನಿದೆ ದಿನ ದಿನ ದಿನಕ್ಕೂ ಕೂಡ ಸ್ವಲ್ಪ ಸ್ವಲ್ಪ ಒಂದಷ್ಟು ಅಭಿವೃದ್ಧಿ ಅನ್ನೋದು ಚೆನ್ನಾಗಾಗ್ತಾ ಹೋಗುತ್ತೆ. ನಂತರ ಇನ್ನೊಂದು ಸ್ವಲ್ಪ ದಿವಸ ಆದ್ಮೇಲೆ ಏನಪ್ಪಾ ಅಂತಂದ್ರೆ ಇವರು ಹಾಸ್ಪಿಟ್ಲ್ ಕರ್ಕೊಂಡು ಹೋದಾಗ ಏನ್ ಹೇಳ್ತಾರೆ, ಇಲ್ಲ ಆಪರೇಷನ್ ಎಲ್ಲ ಮಾಡೋದೇನ್ ಬೇಡ, ಇವರು ಹಂಗೆ ಚೆನ್ನಾಗ್ ಆಗ್ತಾ ಇದ್ದಾರೆ, ರಿಕವರಿ ಆಗ್ತಿದ್ದಾರೆ ಅನ್ನೋ ಒಂದು ಸುದ್ದಿ ಕೂಡ ಬರುತ್ತೆ. ತುಂಬಾ ಖುಷಿ ಆಗ್ಬಿಡ್ತಾರೆ ಇವರಂತೂ ಕೂಡ. ಬಟ್ ಹಂಗೆ ಹೇಳಿದ ತಕ್ಷಣನೇ ತಂದೆನ ಕೆಲ್ಸಕ್ಕೆ ಕಳಿಸೋ ಪರಿಸ್ಥಿತಿಯಲ್ಲಿ ಅವ್ರು ಇರೋದಿಲ್ಲ. ಯಾಕಂತಂದ್ರೆ ತಂದೆಗಿನ್ನ ರೆಸ್ಟ್ ಬೇಕು ಸ್ವಲ್ಪ. ಸೊ ಅವ್ರಿಗೆ ಏನಿದೆ ಹಾರ್ಟ್ ಪೇಷಂಟ್ ಅಂತಂದ್ಮೇಲೆ ಅವ್ರಿಗೆ ಲಾಂಗ್ ಟೈಮ್ ದೀರ್ಘಾವಧಿ ರೆಸ್ಟ್ ಇದ್ರೆ ಮಾತ್ರ ಅವ್ರು ರಿಕವರಿ ಆಗ್ಲಿಕ್ಕೆ ಸಾಧ್ಯ. ಆದ್ರಿಂದ ಡಾಕ್ಟ್ರು ಆ ರೀತಿ ಹೇಳ್ತಾರೆ, ಆಪರೇಷನ್ ಮಾಡೋ ಚಾನ್ಸ್ ಏನಿಲ್ಲ, ಹೀಗೆ ರಿಕವರಿ ಚೆನ್ನಾಗ್ ಆಗ್ತಾ ಇದೆ, ಸೊ ಎಲ್ಲ ಒಂದಷ್ಟು ಏನಿದೆ ನಾರ್ಮಲ್ ಬರೋ ಥರ ಇದೆ, ಏನೂ ಇಲ್ಲ ಅಂತ ಹೇಳ್ಬಿಟ್ಟು ಡಾಕ್ಟ್ರು ಕೂಡ ಒಂದು ಒಳ್ಳೆ ರೀತಿಯಲ್ಲಿ ಹೇಳ್ತಾರೆ. ಮೆಡಿಸಿನ್ಸ್ ಇಂದಾನೇ ಗುಣ ಆಗ್ತಿದೆ ಅನ್ನೋ ಒಂದು ಭರವಸೆಯನ್ನ ಕೊಡ್ತಾರೆ. ಆದ್ರೆ ಇವ್ರಿಗಿನ್ನೂ ಚಿಂತೆ ಕಡಿಮೆ ಆಗಿಲ್ಲ ಪ್ರದೀಪ್ಗೆ. ಏನಕ್ಕಪ್ಪ ಅಂತಂದ್ರೆ ಸುಮಾರು ಹತ್ರತ್ರ ಒಂದು ಎಪ್ಪತ್ತರಿಂದ ಎಂಬತ್ತು ಸಾವಿರ ರೂಪಾಯಿ ಇವಾಗ ಇವರ ಒಂದು ಸೆಮಿಸ್ಟರ್ ಫೀಸ್ ಬೇಕು, ಮತ್ತೆ ಕಾಲೇಜಲ್ಲಿ ಅವರು ಏನಿದ್ದಾರೆ ಪೇಮೆಂಟ್ ಮಾಡ್ಲಿಕ್ಕೆ ಬೇಕು, ಈ ತರ ಎಲ್ಲ ಕಷ್ಟ ಇರುತ್ತೆ. ಏನ್ ಮಾಡ್ಬೇಕಂತ ಹೇಳ್ಬಿಟ್ಟು ಇವರಿಗೆ ಆಗ್ಲೂ ಕೂಡ ಗೊತ್ತಾಗ್ಲಿಕ್ಕಿಲ್ಲ. ನಂತರ ಏನಪ್ಪಾ ಅಂತಂದ್ರೆ ಇವ್ರ ಲೈಫಲ್ಲಿ ಇನ್ನೊಂದು ಪವಾಡ ನಡೆಯುತ್ತೆ. ಒಬ್ಬ ಇವರ ಕಷ್ಟವನ್ನೇ ತಿಳಿದುಕೊಂಡಂತಹ ವ್ಯಕ್ತಿ, ಅವರು ದಾನಿಗಳಂತೆ, ದೊಡ್ಡ ದಾನಿಗಳು. ಇವ್ರಿಗೆ ಕಾಲ್ ಬರುತ್ತೆ ಆಕ್ಚುಲಿ ಪ್ರದೀಪ್ಗೆ ಕಾಲ್ ಮಾಡಿ ಹೇಳ್ತಾರಂತೆ, ಈ ರೀತಿ ನಿಮ್ಮ ಕಡೆಯವ್ರು ಯಾರೋ ನನಗೆ ಬಂದು ಹೇಳಿದ್ರು, ಸೊ ನೀವು ಏನೋ ಕಷ್ಟದಲ್ಲಿದ್ದೀರಾ ಅಂತ ಗೊತ್ತಾಯ್ತು, ನಿಮ್ದು ಏನಿದೆಯಪ್ಪ ನಿನ್ನ ಸೆಮ್ ಫೀಸ್ನ ನಾನು ಕೊಡ್ತೀನಿ, ಸೊ ನೀನು ಚೆನ್ನಾಗಿ ಓದ್ಬೇಕಪ್ಪ ಅನ್ನೋ ರೀತಿಲಿ ಹೇಳಿದ್ರಂತೆ. ನಂತರ ಅದೇನೋ ವಿಳಾಸ ಕೊಟ್ರಂತೆ, ಅವ್ರು ಆ್ಯಕ್ಚುಲಿ ಅವ್ರ ಮನೆಗೆ ಹೋಗಿ ಇಸ್ಕೊಂಬಂದು ಇವ್ರು ಏನಿದೆ ಫೀಸ್ನ ಪೇ ಮಾಡಿದ್ರು. ನಂತರ ಸ ಕೇಳ್ತಾರೆ ಪ್ರದೀಪ್ ಅವ್ರು ಆ್ಯಕ್ಚುಲಿ, ಸರ್ ನಾನು ಕಷ್ಟದಲ್ಲಿದ್ದೀನಿ, ಈ ವಿಷಯ ರಾಹುಲ್ಗೆ ಬಿಟ್ರೆ ಇನ್ನೊಂದಿಬ್ರು ಮೂವರಿಗೆ ಬಿಟ್ರೆ ಇನ್ ಯಾರಿಗೂ ಗೊತ್ತಿಲ್ಲ, ನಿಮ್ಗೆ ಯಾರು ಸರ್ ಹೇಳಿದ್ದು ನಾನು ಕಷ್ಟದಲ್ಲಿದ್ದೀನಿ ಅಂತ, ನನ್ನ ನಂಬರ್ ಹೆಂಗೆ ಸಿಕ್ತು ಸರ್ ನಿಮಗೆ, ನೀವು ಹೆಂಗೆ ಫೋನ್ ಮಾಡಿದ್ರಿ ಅಂತ ಹೇಳ್ಬಿಟ್ಟು. ನಂತರ ಹೇಳ್ತಾರೆ ಆ ವ್ಯಕ್ತಿ, ಆ ದಾನಿಗಳು ಹೇಳ್ತಾರಂತೆ, ಇಲ್ಲ ನನ್ನ ಸ್ನೇಹಿತರಿಗೆ ಯಾರೋ ಇನ್ನೊಬ್ರು ಸ್ನೇಹಿತರಿದ್ದಾರೆ, ಅವ್ರ ಕಡೆಯಿಂದ ನಿಮ್ಮ ನಂಬರ್ ಸಿಕ್ತು, ಅವ್ರು ಯಾರು ನನ್ಗಷ್ಟು ಪರಿಚಿತವಾಗಿಲ್ಲ, ನಾನು ಆ್ಯಕ್ಚುಲಿ ಆನ್ಲೈನಲ್ಲಿ ಯಾರಿಗೂ ಹಣವನ್ನು ಕೊಡೋದಿಲ್ಲ, ಏನಿದೆ ನಾನೇ ಬಂದು ನಿನ್ನ ಒಂದು ಪೇಮೆಂಟ್ನ ಏನಿದೆ ಬಂದು ಕಟ್ಟಿ ಎಲ್ಲ ಮಾಡ್ಬೇಕಂತ ಇದ್ದೆ, ಆದರೆ ನಿನ್ನ ಕಾಲೇಜ್ I D card ಎಲ್ಲವನ್ನು ಕೂಡ ಚೆಕ್ ಮಾಡಿ ಏನಿದೆ ಆ ರಿ ರೆಸಿಪ್ಟ್ ಎಲ್ಲ ಚೆಕ್ ಮಾಡಿ ಏನಿದೆ ನಂತರ ಕೊಡೋಣ ಅಂತ ಹೇಳ್ಬಿಟ್ಟು ನಾನು ನಿಮಗೆ ಕರೆಸ್ದೆ, ಬಟ್ ನೀನು ನನಗಿಲ್ಲಿ ಬಂದಮೇಲೆ ನಂಬಿಕೆ ಬಂತು, ಆದ್ರಿಂದ ನಾನೇನಿದೆ ಹಣವನ್ನು ಕೊಡ್ತಾ ಇದ್ದೀನಿ, ಇದನ್ನೇನಿದೆ ನೀನು ಕಾಲೇಜ್ ಫೀಸ್ಗೆ ಉಪಯೋಗಿಸ್ಕೊಳ್ಬಹುದು ಅಂತ ಹೇಳ್ಬಿಟ್ಟು ಇದು ಮಾಡ್ತಾರಂತೆ. ಆದರೆ ಇಲ್ಲಿ ಒಂದು ಮುಖ್ಯವಾದ ಪಾಯಿಂಟ್ ಏನಪ್ಪಾ ಅಂತಂದ್ರೆ, ಈ ಒಂದು ದಾನಿಗಳೇನು ಹಣವನ್ನ ಇವರಿಗೆ ಕೊಡ್ತಾರಲ್ಲ, ಅವರ ಸ್ನೇಹಿತರಿಗೆ ಅವ್ರ ಸ್ನೇಹಿತರು ಯಾರು, ನಿಜವಾಗ್ಲೂ ಇದು ಯಾವ್ದು ಒಂದಕ್ಕೊಂದು ಲಿಂಕೇ ಇರೋದಿಲ್ವಂತೆ, ಮತ್ತೆ ಅವ್ರಿಗೆ ಹೇಗ್ ಬಂತು ಅಂತ ಹೇಳ್ಬಿಟ್ಟು ಪ್ರದೀಪ್ ಅವರಿಗೆ ಇವತ್ತಿಗೂ ಕೂಡ ಒಂದು ತುಂಬಾ ಗೊಂದಲದಲ್ಲೇ ಇದ್ದಾರೆ. ಯಾಕಪ್ಪ ಅಂತಂದ್ರೆ ಕೊನೆಗೆ ಎಲ್ಲದಕ್ಕೂ ನಾವೊಂದು ಪಾಯಿಂಟ್ ಹಾಕಿ ನೋಡಿದ್ರೆ ಅಲ್ಲಿ rayaru ಏನೋ ಒಂದು ಬಂದು ಯಾರ್ದೋ ಮುಖಾಂತರ ಹೆಂಗೋ ಹೇಳಿ ಮ್ಯಾಜಿಕ್ ಮಾಡ್ಸಿರ್ತಾರೆ ಇಷ್ಟೇ. ನಮ್ಮ ಲೈಫಲ್ಲೂ ಇಷ್ಟೇ, ನಿಮ್ಮ ಲೈಫಲ್ಲೂ ಇಷ್ಟೇ. ಈ ರೀತಿ ಸಾಕಷ್ಟು ಪವಾಡಗಳು ಯಾರೋ ಒಬ್ರು ಥರ್ಡ್ ಪರ್ಸನ್ ಬಂದು ಮಾಡಿರ್ತಾರೆ. ಆ ಥರ್ಡ್ ಪರ್ಸನ್ ಯಾರು ಬಂದು ನಮಗೆ ಸಹಾಯ ಮಾಡಿರ್ತಾರೆ ಅವರೇ ನಿಜವಾದ ಏನಿದೆ ಹೇಳಲಿಕ್ಕಾಗಲ್ಲ ದೇವರು ನಮಗೆ ಆ ಟೈಮ್ನಲ್ಲಿ. ಅದನ್ನ ಮಾಡಿಸಿದಂಥವರು, ಅದನ್ನ ಆಡಿಸುತ್ತಿರುವವರು ಯಾರು, ಆ ಸೂತ್ರಧಾರಿಗಳು ಗುರುರಾಯರು. ಅವರ ಕೈಯಲ್ಲಿ ಪ್ರತಿಯೊಂದು ವ್ಯಕ್ತಿಗಳ ಒಂದು ಏನಿದೆ ಸೂತ್ರ ಇರುತ್ತೆ, ಅವ್ರಿಗೇನಿದೆ ಆಡಿಸ್ತಾ ಇರ್ತಾರೆ ಈ ರೀತಿ ಅಂತ ಹೇಳ್ಬಿಟ್ಟು.
ಅವರು ಹೇಳಿದ ರೀತಿಯಲ್ಲಿ ಅದು ಆಗ್ತಾ ಇರುತ್ತೆ. ಸ್ನೇಹಿತರೆ, ರಾಯರನ್ನ ನಂಬಿದ್ರೆ ಯಾವುದೋ ಒಂದು ಹೀಗೆ ಅಂತಲ್ಲ, ಏನೋ ಒಂದು ಅವರು ನಮಗೆ ಮಾಡಿಕೊಟ್ಟೆ ಕೊಡ್ತಾರೆ, ಹೇಳಲಿಕ್ಕಾಗಲ್ಲ. ಅಷ್ಟರ ಮಟ್ಟಿಗೆ ಏನಿದೆ rayaru ನಮಗೆ ದಾರಿಯನ್ನ ಕೊಟ್ಟೆ ಕೊಡ್ತಾರೆ ಸ್ನೇಹಿತರೆ. ಸ್ನೇಹಿತರೆ, ನಿಮ್ಮ ಲೈಫ್ನಲ್ಲೂ ಕೂಡ ಈ ರೀತಿಯ ಸಾಕಷ್ಟು ಮಿರಾಕಲ್ಸ್ ಆಗಲಿ, ರಾಯರ ಒಂದು ಅನುಗ್ರಹ ಸಿಗಲಿ, ಗುರು ರಾಯರ ಒಂದು ಸಂಪೂರ್ಣ ಏನಿದೆ ಒಂದು ಅನುಗ್ರಹ ನಿಮ್ಮ ಕುಟುಂಬಕ್ಕೆ ದೊರೀಲಿ ಅಂತ ಹೇಳ್ಬಿಟ್ಟು ಈ ಮೂಲಕ ಗುರು Raghavendra ಟಿವಿಯಿಂದ ನಾನು ಕೇಳ್ಕೊಳ್ತೇನೆ. ಎಲ್ರಿಗೂ ಕೂಡ ಒಳ್ಳೆಯದಾಗಲಿ. ಗುರು Raghavendra ನಮಃ. ಧನ್ಯವಾದ.